ಸಮುದ್ರಗಳ ಮಡಿಲಲ್ಲಿ, ಅಲೆಗಳ ನುಡಿಯಲ್ಲಿ, ಹಚ್ಚ ಹಸಿರಾದ ಪ್ರಕೃತಿಯ ಹೊದಿಕೆಯಲ್ಲಿ ದೈವಿಕತೆ ತುಂಬಿರುವ ದೈವ ನೆಲ udupi. ಪುರಾಣಗಳ ಪ್ರಕಾರ ಭೂಲೋಕದಲ್ಲಿ ಶ್ರೀಕೃಷ್ಣನ ವಾಸಸ್ಥಳ udupi. ಅದೇ ಜಿಲ್ಲೆಯ ಬ್ರಹ್ಮಾವರದಿಂದ 12 ಕಿಲೋಮೀಟರ್ ದೂರದಲ್ಲಿದೆ ಈ mandarthi ಕ್ಷೇತ್ರ. ಈ ಕ್ಷೇತ್ರಕ್ಕೆ ಬರುವವರನ್ನು ಮಂದಹಾಸದ ನಗೆ ಬೀರಿ ಸ್ವಾಗತಿಸುತ್ತಾಳೆ. ಆರತಿ ಬೆಳಗಿ ಬೇಡುವವರನ್ನು ಪ್ರೀತಿಯಿಂದ ಅಪ್ಪುತ್ತಾಳೆ mandarthi ಯ ಶ್ರೀ durga parameshwari ದೇವಿ. 800ಕ್ಕೂ ಹೆಚ್ಚು ವರ್ಷಗಳ ಇತಿಹಾಸವುಳ್ಳ ತಾಯಿ ದುರ್ಗಾ ಪರಮೇಶ್ವರಿಯ ಕ್ಷೇತ್ರ ಪುರಾಣ ತಿಳಿದರೆ ಮೈ ರೋಮಾಂಚನವಾಗುವುದರ ಜೊತೆಗೆ ಭಕ್ತಿಯು ಮೈಮನ ತುಂಬುತ್ತದೆ. ನಾಗಲೋಕವನ್ನ ಆಳುತ್ತಿದ್ದಂತಹ ಶಂಖಚೂಡ ಎಂಬ ರಾಜನ 5 ಮಕ್ಕಳು ಅಂದ್ರೆ ನಾಗಕನ್ನಿಕೆಯರು. ಕೈಲಾಸದಲ್ಲಿ ಶಿವನ ಮಗನಾದ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿನ ಮದುವೆಯಾಗಬೇಕು ಅನ್ನೋ ಆಕಾಂಕ್ಷೆಯಿಂದ ಹೋದಾಗ ಶಿವನ ಭಕ್ತ ನಂದಿಯಿಂದ ಶಾಪಗ್ರಸ್ತರಾಗಿ ಹಾವುಗಳಾಗಿ ಪರಿವರ್ತನೆಗೊಂಡು ಭೂಮಿಗೆ ಬಂದು ಬೀಳುತ್ತಾರೆ.
ಹುಟ್ಟಿದಂಥ ಮಕ್ಕಳಿಗೆ ಅವನು ದೇವರತಿ, ನಾಗರತಿ, ಚಾರುರತಿ, ಮಂದರತಿ ಮತ್ತು ನೀಲರತಿ ಅಂತ ಹೇಳಿ ಹೆಸರಿಡ್ತಾನೆ.
ಶಾಪಕ್ಕೆ ಒಳಗಾದ ಈ 5 ಸರ್ಪಗಳನ್ನು ರಕ್ಷಿಸಬೇಕು ಅನ್ನುವ ಉದ್ದೇಶದಿಂದ ದೇವವರ್ಮ ಎಂಬ ಒಬ್ಬ ರಾಜ ಈ 5 ಸರ್ಪಗಳನ್ನು ತುಂಡು ಬಟ್ಟೆಯಲ್ಲಿ ಸುತ್ತಿಕೊಂಡು ಪಶ್ಚಿಮದ ಕಡೆ ಪ್ರಯಾಣ ಶುರು ಮಾಡ್ತಾನೆ. ದಾರಿಯಲ್ಲಿ ಹೇಗೋ ಈ 5 ಸರ್ಪಗಳು ಬಟ್ಟೆಯ ಹೊದಿಕೆಯಿಂದ ಜಾರಿ ಕೆಳಗೆ ಬಿದ್ದು ಅಲ್ಲೇ ಇದ್ದ ಒಂದು ಗೆದ್ದಲಿನ ಗುಡ್ಡವನ್ನು ಸೇರುತ್ತವೆ.
ಅದರಲ್ಲಿ ಒಂದು ಸರ್ಪ ಕಾಡಿನ ಬೇರೆ ಭಾಗವನ್ನು ತಲುಪುತ್ತದೆ. ಆ ಜಾಗದ ಹೆಸರೇ mandarthi ಎಂದು ಕರೆಯಲ್ಪಟ್ಟಿದೆ. ದೇವವರ್ಮ ರಾಜ ಜಲಜಾಕ್ಷಿ ಎಂಬ ರಾಜಕುಮಾರಿಯನ್ನ ಮದುವೆಯಾಗುತ್ತಾನೆ. ಮಹಿಷ ಎಂಬ ರಾಕ್ಷಸ ಆ ರಾಣಿಯನ್ನ ತನ್ನವಳನ್ನಾಗಿ ಮಾಡ್ಕೋಬೇಕು ಅನ್ನೋ ಕಾಮದ ದುರುದ್ದೇಶದಿಂದ ತುಂಬಿಕೊಂಡಿರುತ್ತಾನೆ. ಜಲಜಾಕ್ಷಿಯನ್ನು ವರಿಸಿಕೊಳ್ಳೋಕೆ ಮಾಡಿದ ಪ್ರಯತ್ನವೆಲ್ಲ ವಿಫಲವಾಗುತ್ತದೆ. ಈ ವಿಷಯ ತಿಳಿದ ರಾಜದಂಪತಿಗಳು ಸುದೇವ ಮುನಿಗಳ ಆಶ್ರಮದಲ್ಲಿ ಆಶ್ರಯ ಪಡೆಯುತ್ತಾರೆ. ಆಗ ಮಹಿಷ ರಾಕ್ಷಸ ಮುನಿಗಳ ಆಶ್ರಮದ ಮೇಲೆ ದಾಳಿ ಮಾಡಲು ಮಹೋದರ ಎಂಬ ರಾಕ್ಷಸನನ್ನು ಕಳಿಸುತ್ತಾನೆ. ಅಲೌಕಿಕ ದೈವಶಕ್ತಿಯನ್ನು ಪಡೆದ ಮಹಾನ್ ತಪಸ್ವಿ ಸುದೇವ ಮುನಿರಾಜ ದಂಪತಿಗಳನ್ನು ಮಹೋದರನಿಂದ ಕಾಪಾಡುತ್ತಾರೆ. ಇದನ್ನು ತಿಳಿದ ಮಹಿಷ ರಾಕ್ಷಸ ಸ್ವತಃ ತಾನೇ ಮುನಿಗಳ ವಿರುದ್ಧ ದಾಳಿ ಮಾಡುತ್ತಾನೆ. ರಾಜ ದಂಪತಿಗಳು ರಕ್ಷಣೆಗಾಗಿ ದುರ್ಗಾ ಪರಮೇಶ್ವರಿಯನ್ನು ಬೇಡಿಕೊಳ್ಳುತ್ತಾರೆ. ಆಗ ದೊಡ್ಡ ಗೆದ್ದಲಿನ ಬೆಟ್ಟವೇ ಅಡ್ಡವಾಗಿ ನಿಲ್ಲುತ್ತದೆ. ತಾಯಿ durga parameshwari ಪ್ರತ್ಯಕ್ಷವಾಗಿ ರಾಜ ದಂಪತಿಗಳನ್ನ ರಕ್ಷಿಸಿ ಭಕ್ತಾದಿಗಳಿಗೋಸ್ಕರ ಅಲ್ಲೇ ನೆಲೆ ನಿಲ್ಲುತ್ತಾಳೆ.
12/6/1954ರಲ್ಲಿ ಇಲ್ಲಿ ಗರ್ಭಗುಡಿ ಹೊಸದಾಗಿ ಮಾಡಿದ್ದು. ಮುಂಚೆ ಏನಂತ ಹೇಳಿದರೆ ಬದಿ ಹುಲ್ಲಿನ ಮಾಡಿದಿತ್ತಂತೆ, ನಮಗೆ ಗೊತ್ತಿಲ್ಲ. ಆವಾಗ ಹುಲ್ಲಿನ ಮಾಡಿತ್ತು, ಮೇಲೆ ಹಿಂದ್ಗಡೆ ಹುತ್ತೆ ಇತ್ತು ಅಷ್ಟೇ. ದೇವಿ ಪ್ರತಿಷ್ಠೆ ಮಾಡಿದ್ದಾರೆ, ಯಾಕೆಂದರೆ ಸ್ಥಳ ಪುರಾಣದಲ್ಲಿ ಹೇಳಿದಾಗ ದೇವಿ ಪ್ರತಿಷ್ಠೆ ಆಗಿದೆ.
ಹಲವು ವರ್ಷಗಳ ನಂತರ ಕರ್ನಾಟಕ ಸರ್ಕಾರ ಈ ಕ್ಷೇತ್ರವನ್ನು ಗೇಣಿಗೆ ತೆಗೆದುಕೊಂಡು ಭಕ್ತಾದಿಗಳಿಗೆ ಅನುಕೂಲವಾಗುವಂತೆ ಎಲ್ಲ ಸೌಲಭ್ಯಗಳನ್ನು ಕಲ್ಪಿಸುತ್ತದೆ. mandarthi ದೇವಸ್ಥಾನದ ವಾಸ್ತುಶಿಲ್ಪವು ವಿಜಯನಗರ ಹಾಗೂ ಹೊಯ್ಸಳ ಸಾಮ್ರಾಜ್ಯದ ಶೈಲಿಯಲ್ಲಿದೆ ಎಂದು ಹೇಳಲಾಗುತ್ತದೆ. ಇನ್ನು ದೇವಸ್ಥಾನದ ಪ್ರವೇಶ ದ್ವಾರ ಹಿಂದೂ ದೈವಗಳ ಸಂಕೀರ್ಣವಾದ ಕೆತ್ತನೆಗಳಿಂದ ವಿನ್ಯಾಸಗೊಂಡಿದೆ. ವಾಸ್ತುಕಲೆಯ ಅದ್ಭುತ ದೃಷ್ಟಾಂತ ಈ ದೇವಸ್ಥಾನದ 80 ಅಡಿಯ ಭವ್ಯವಾದ ಗೋಪುರ. ದುರ್ಗಾ ಪರಮೇಶ್ವರಿಯ ಈ ಕ್ಷೇತ್ರದಲ್ಲಿ ಬೊಬ್ಬರಿಯ ಹಾಗೂ ವೀರಭದ್ರ ಸ್ವಾಮಿ ಸಹ ನೆಲೆಸಿದ್ದಾರೆ.
ಈ ಕ್ಷೇತ್ರದಲ್ಲಿ ವರ್ಷಕ್ಕೊಮ್ಮೆ ಫೆಬ್ರವರಿ ತಿಂಗಳಿನಲ್ಲಿ ರಥೋತ್ಸವ ನಡೆಯುತ್ತದೆ. ತಾಯಿಯ ರಥೋತ್ಸವಕ್ಕೆ ಭಕ್ತಾದಿಯೊಬ್ಬರು ಬೆಳ್ಳಿಯ ರಥವನ್ನ ಕಾಣಿಕೆಯಾಗಿ ನೀಡಿದ್ದಾರೆ.
ದೊಡ್ಡ ಹರಕೆ ಅಂತ ರಂಗಪೂಜೆ, ರಂಗಪೂಜೆ ಅಂತ ಹೇಳಿದ್ರೆ ಹಿರಿಯ ರಂಗಪೂಜೆ ಅಂತ ಉಂಟು. ಇದು ಹಾಗೆ ಅವರಿಗೆ ಏನಾದ್ರು ದುರಿತಗಳಿದ್ದರೆ, ಅವರಿಗೆ ಏನಾದ್ರು ಬಾಧೆಗಳಿದ್ದರೂ ಕೂಡ ಇದು ಹರಕೆ ರೂಪದಲ್ಲಿ ಹೇಳ್ಕೊಳ್ಳೋದು. ಯಕ್ಷಗಾನದಲ್ಲಿ ನಾಗತೀರ್ಥ ಅಂತ ಹೇಳಿದರೆ ಅಲ್ಲಿ ಸುದೇವ ಮುನಿ ಅಲ್ಲಿ ಬಂದು ಅವನ ಕುಷ್ಠರೋಗ ಪರಿಹಾರ ಆಯಿತು. ಈಗ ಪ್ರತಿಯೊಬ್ಬರು ಹಾಗೆ ಏನಾದ್ರು ಈಗ ಸಣ್ಣದೇನಾದ್ರು ಏನೋ ಚರ್ಮ ಸಂಬಂಧಪಟ್ಟ ಕಾಯಿಲೆ ಏನಾದ್ರು ಇದ್ದರೆ ಅಲ್ಲಿ ಹೋಗಿ ಸ್ನಾನ ಮಾಡಿ ಮತ್ತು ಉರುಳು ಸೇವೆ ಸುತ್ತ ಮಾಡ್ತಾರೆ, ಉರುಳು ಸೇವೆ ಮಾಡ್ತಾರೆ. ಅವರದ್ದೆಲ್ಲ ಪಾಪ ಪರಿಹಾರ ಆಗ್ತದೆ ಮತ್ತು ಎಲ್ಲ ಕಾಯಿಲೆ ಇದ್ದರೆ ಎಲ್ಲ ವಾಸಿ ಆಗ್ತದೆ ಅಂತೇಳಿ ಪ್ರತೀತಿ. ಸುಬ್ರಹ್ಮಣ್ಯ ಸ್ವಾಮಿಯಲ್ಲೂ ಹಾಗೆ ಅಲ್ಲಿಗ ಪ್ರತಿಯೊಂದು ಅಂದರೆ ಹೇಳಿದರೆ ಈಗ ಸಂಸ್ಕಾರ ಆಗ್ತದೆ, ಸರ್ಪ ಸಂಸ್ಕಾರ ಮತ್ತು ಶಿಲಾ ಪ್ರತಿಷ್ಠೆ ಇದೆಲ್ಲ ಇಲ್ಲಿ, ಮತ್ತು ಪಂಚಾಮೃತ ಅಭಿಷೇಕ, ನಾಗನ ಕಲಶ, ಪವಮಾನ ಕಲಶ, ಇದೆಲ್ಲ ಪ್ರತಿಯೊಂದು ಸೇವೆ ಸುಬ್ರಹ್ಮಣ್ಯ ಸ್ವಾಮಿದೆಲ್ಲ ಆಗ್ತದೆ. ಕೆಲವು ವರ್ಷದ ಹಿಂದೆ ಇಲ್ಲಿ ಸೇವೆ ಕೊಟ್ಟಾಗ ಬ್ರಾಹ್ಮಣರ ಮನೆಯಲ್ಲೇ ಊಟ ಇದ್ದಿತ್ತು. ಸುಮಾರು ಒಂದು 25 ವರ್ಷ ಆಯ್ತು ಈಗ. ಅದನ್ನೆಲ್ಲ ಸೇವೆಯೆಲ್ಲ ಇಲ್ಲೇ ಮಾಡಿಸ್ಲಿಕ್ಕೆ ಮಾಡಿ ಈಗ ದೇವಸ್ಥಾನದಿಂದ ಊಟ ಹಾಕ್ತಾರೆ, ಉಚಿತ ಭೋಜನ ವ್ಯವಸ್ಥೆ ಮಾಡ್ತಾರೆ ಇಲ್ಲಿ ದೇವಸ್ಥಾನದಿಂದ, ಅನ್ನದಾನ ನಡೀತಾ ಉಂಟು. ಅದಕ್ಕೆ ಎಲ್ಲ ಬರುವಾಗ ಅವ್ರ ಘಟ್ಟದ ಮೇಲಿನವರೆಲ್ಲ ಎಂಥ ಅಲ್ಲಿ ಬೆಳೆದಂಥ ಸಾಮಗ್ರಿಗಳನ್ನು ತಗೊಂಡು ಬಂದು ಇಲ್ಲಿ ಹಾಕ್ತಾರೆ.
ವಿಶೇಷವಾಗಿ ದೇವಾಲಯದಲ್ಲಿ 9 ದಿನಗಳಂದು ನವದುರ್ಗೆಯರಿಗೆ ಪೂಜೆ, ಚಂಡಿ ಹೋಮದೊಂದಿಗೆ ನವರಾತ್ರಿಯನ್ನು ವಿಜೃಂಭಣೆಯಿಂದ ಆಚರಿಸುತ್ತಾರೆ. ಮಕರ ಮಾಸದಲ್ಲಿ 5 ದಿನಗಳ ಮಹೋತ್ಸವ ನಡೆಯುತ್ತದೆ. ಕುಂಭ ಮಾಸದ ವಾರ್ಷಿಕ ಜಾತ್ರೆ ಬಹಳ ಪ್ರಸಿದ್ಧವಾಗಿದೆ. ಇನ್ನು ಪ್ರತಿ ಶುಕ್ರವಾರ ನಡೆಯುವ ವೀರಭದ್ರ ಮತ್ತು ಕಲ್ಲಡ್ಕನ ಪ್ರದರ್ಶನವು ಭಕ್ತರನ್ನು ಸೆಳೆಯುತ್ತದೆ.
ಅದರಲ್ಲೂ ಯಕ್ಷಗಾನ ಸೇವೆ ತಾಯಿಗೆ ಅತಿ ಪ್ರಿಯವಾದದ್ದು. ತಾಯಿ ದುರ್ಗಾ ಪರಮೇಶ್ವರಿಯೇ ಸ್ವತಃ ಗಾಣಿಗೆಯರಿಗೆ ಪ್ರತ್ಯಕ್ಷವಾಗಿ ಯಕ್ಷಗಾನ ಸೇವೆ ಮಾಡುವಂತೆ ಕೇಳಿದಳು ಎಂಬ ಪ್ರತೀತಿಯೂ ಇದೆ. ದೈವಶಕ್ತಿ ಎನ್ನುವುದು ಕೆಲವರಿಗೆ ಕತೆ, ಇನ್ನು ಕೆಲವರಿಗೆ ನಂಬಿಕೆ, ಇನ್ನು ಕೆಲವರಿಗೆ ಅದೊಂದು ಶಕ್ತಿ. ನಂಬಿಕೆಯಿಂದ ಬಂದರೂ, ಅಪನಂಬಿಕೆಯಿಂದ ಬಂದರೂ, ಭಕ್ತಿಯಿಂದ ಬಂದರೂ, ಕಷ್ಟಗಳಿಂದ ಬಂದರೂ ತಾಯಿ ಮಾತ್ರ ಎಲ್ಲರನ್ನೂ ಒಂದೇ ರೀತಿ ನೋಡಿಕೊಳ್ಳುತ್ತಾಳೆ, ಪ್ರೀತಿಯಿಂದ ಅಪ್ಪಿಕೊಳ್ಳುತ್ತಾಳೆ.